ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಶಿಕ್ಷಣ, ಆರೋಗ್ಯ, ಸ್ವಚ್ಛತೆ ಬಗ್ಗೆ ಹೆಚ್ಚು ಗ್ರಾಮೀಣ ಭಾಗದಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಸಾರ್ಥಕವಾಗಲಿದೆ ಎಂದು ಎಸ್ಪಿ ಸಿಐಡಿ ಅರಣ್ಯ ಘಟಕ ಮಡಿಕೇರಿ ಹಾಗೂ ತಮಿಳಳ್ಳಿ ನೌಕರ ಸಂಘದ ವಕ್ತಾರರಾದ ಡಾಕ್ಟರ್ ಶಿವಕುಮಾರ್ ದಂಡಿನವರು ಅಭಿಪ್ರಾಯಪಟ್ಟಿದ್ದಾರೆ. ಜಗಳೂರು ತಾಲೂಕಿನ ತಮಿಳಳ್ಳಿ ಗ್ರಾಮದಲ್ಲಿ ನೌಕರರ ಸಂಘದ ವತಿಯಿಂದ ಏರ್ಪಡಿಸಲಾಗಿದ್ದ ಆರೋಗ್ಯ ತಪಾಸಣಾ ಶಿಬಿರವನ್ನ ಮಾಜಿ ಶಾಸಕ ಎಚ್.ಪಿ. ರಾಜೇಶ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವಿವಿಧ ನೌಕರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಅಂತೇಳಿ ನಿಮ್ಮದೇ ಒಂದು ಚಿಂತನೆ ಇಟ್ಕೊಂಡು ಈ ಥರ ಒಂದು ಏನು ಕಂಚಿ ಕಾಮಕೋಟಿ ಮೆಡಿಕಲ್ ಟ್ರಸ್ಟ್ ವತಿಯಿಂದ ಕಣ್ಣಿನ ತಪಾಸಣೆ ಕಾರ್ಯಕ್ರಮ ಮತ್ತು ಆರೋಗ್ಯ ಶಿಬಿರಗಳನ್ನು ಮಾಡ್ತಾ ಇದ್ದೀರಾ. ಗ್ರಾಮದಲ್ಲಿ ಹೈಟೆಕ್ ಲೈಬ್ರರಿ ಸ್ಥಾಪನೆ ಮಾಡಿದ್ರ. ಮತ್ತೇನು ಸರ್, ಇದ್ರ ಮುಂದೆ ಇಂಥ ಕಾರ್ಯಕ್ರಮಗಳು ಮಾಡೋ ಮುಖಾಂತರ ತಮ್ಮ ಅಭಿಪ್ರಾಯ ಸರ್ ಏನು ಸರ್?
ತಮಿಳಹಳ್ಳಿ ನೌಕರ ಸಂಘದ ವತಿಯಿಂದ ಎಲ್ಲ ನೌಕರರು ನಾವೆಲ್ಲ ಒಟ್ಟು ಸೇರಿ ಒಂದು ಸಂಘವನ್ನು ರಿಜಿಸ್ಟರ್ ಮಾಡಿಸಿ, ಅದರ ಅಡಿಯಲ್ಲಿ ಸಮಾಜಮುಖಿಯಾದಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ನಮಗೆ ಮುಖ್ಯವಾಗಿ ಶಿಕ್ಷಣ, ಆರೋಗ್ಯ, ಉದ್ಯೋಗ ಈ ಒಂದು ಮೂರು ಕಾನ್ಸೆಪ್ಟಲ್ಲಿ ನಾವು ಗ್ರಾಮಮುಖಿ ಯೋಜನೆಗಳನ್ನು ಮಾಡೋದ್ರ ಮೂಲಕ ವಿಶೇಷವಾಗಿ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಹೆಚ್ಚು ಅರಿವು ಮೂಡಿಸೋದು ಮತ್ತು ನೈರ್ಮಲ್ಯದ ಬಗ್ಗೆ ಅರಿವು ಮೂಡಿಸೋದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ನಾವು ಶಂಕರ್ ಕಣ್ಣಿನ ಆಸ್ಪತ್ರೆಯಿಂದ ಸುಮಾರು 38 ಜನ ನಮಗೆ ಸಿಕ್ಕಿದ್ರು. ಅವ್ರಿಗೆ ಸರ್ಜರಿ ಕೂಡ ಆಯಿತು, ಫ್ರೀಯಾಗಿ ಅವ್ರಿಗೆ ಕನ್ನಡಕ ವಿತರಣೆ ಕೂಡ ಮಾಡಿಕೊಟ್ವಿ. ಸಾಕಷ್ಟು ನಮಗೆ ನಮ್ಮ ತಮಿಳಹಳ್ಳಿ ಗ್ರಾಮ ಅಲ್ಲ, ನಮ್ಮ ಜಗಳೂರು ತಾಲೂಕಿನ ತಮಿಳಹಳ್ಳಿ ಗ್ರಾಮದ ಸುತ್ತಮುತ್ತಲ ಹಳ್ಳಿಗಳಿಂದ ಕೂಡ ಸಾಕಷ್ಟು ಬೇಡಿಕೆ ಇತ್ತು, ಮತ್ತೊಂದು ನಮಗೆ ಕ್ಯಾಂಪ್ ಮಾಡಿಕೊಡಿ ಅಂತ. ಹಾಗಾಗಿ ನಾವು ಈ ಸರಿನೂ ಕೂಡ ಶಂಕರ್ ಕಣ್ಣಿನ ಆಸ್ಪತ್ರೆಯಿಂದ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇತ್ತೀಚೆಗೆ ಏನಾಗ್ತಿದೆ, ಈಗ ನಮ್ಮದು ಲೈಫ್ ಸ್ಟೈಲ್ ಆಗಿರ್ಬೋದು ಅಥವಾ ನಾವು ಬಳಸ್ತಕ್ಕಂತಹ ಆಹಾರ ಪದ್ಧತಿಯಲ್ಲಿ ಬದಲಾವಣೆಯಿಂದಾಗಿ ಸಾಕಷ್ಟು ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಹೆಚ್ಚಾಗ್ತಿದ್ದಾವೆ. ಹಂಗಾಗಿ ಇಂಡಿಯಾನಾ ಹಾರ್ಟ್ ಸೆಂಟರ್ ಚಿತ್ರದುರ್ಗ ಅವರು ಕೂಡ ಸಂಪರ್ಕ ಮಾಡಿದ್ವಿ. ಅವರು ಸಾಕಷ್ಟು ನಮ್ಮ ಚಳ್ಳಕೆರೆ ಭಾಗದಲ್ಲಿ ಮೊಣಕಾಲ್ಮೂರು ಸೇರಿದಂತೆ ಚಿತ್ರದುರ್ಗದ ಬೇರೆ ಬೇರೆ ತಾಲೂಕಲ್ಲಿ ಕ್ಯಾಂಪ್ಸ್ ಮಾಡ್ತಾಯಿದ್ರು. ಅವ್ರನ್ನ ಸಂಪರ್ಕ ಮಾಡಿ ಇವತ್ತು ನಾವು ಅವ್ರದ್ದು ಕೂಡ ಬಂದಿದ್ದಾರೆ. ಇಲ್ಲಿ ECG ಮಾಡ್ತಾಯಿದ್ದಾರೆ, ಇಕೋ ಟೆಸ್ಟ್ ಕೂಡ ಮಾಡ್ತಿದ್ದಾರೆ. ಹಾಗಾಗಿ ಆ ಥರದ್ದು ಜನರು ಉಪಯೋಗಿಸ್ಕೊಳ್ಳಿ ಇದನ್ನು ಅನ್ನೋ ಉದ್ದೇಶದಿಂದ ಈ ಥರದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ನಮಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಈ ಥರದ್ದೊಂದು, ಇಲ್ಲಿಂದ ನಮಗೆ ದಾವಣಗೆರೆಗೆ ಹೋಗಬೇಕು, ಚಿತ್ರದುರ್ಗಕ್ಕೆ ಹೋಗಬೇಕು. ಹಂಗಾಗಿ ಸಾಕಷ್ಟು ಖರ್ಚು ವೆಚ್ಚ ಇಟ್ಕೊಂಡು ಅಲ್ಲಿ ಹೋಗಿ ಬರೋಕ್ಕೆ ಸಾಧ್ಯವಾಗೋದಿಲ್ಲ ಎಲ್ಲರೂ ಕೂಡ ಗ್ರಾಮಸ್ಥರಿಗೆ. ಅದು ನಮ್ಮ ಊರಿನಲ್ಲಿ, ನಮ್ಮ ಊರು ಮಾತ್ರ ಅಲ್ಲ, ಸುತ್ತಮುತ್ತ ಗ್ರಾಮಸ್ಥರು ಕೂಡ ಇದು ಉಪಯೋಗ ಆಗಲಿ ಅನ್ನೋ ಉದ್ದೇಶದಿಂದ ಈ ಥರದೊಂದು ಶಿಬಿರವನ್ನು ನಾವು ಆಯೋಜನೆ ಮಾಡ್ತಾಯಿದ್ವಿ. ಇದು ಸಾಕಷ್ಟು ನಮಗೆ ಒಳ್ಳೆ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಇದ್ರ ಜೊತೆಗೆ ಮುಖ್ಯವಾಗಿ ನಮಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಅಂತಂದ್ರೆ ಈಗಾಗಲೇ ನಾವು ಸಂಕಲ್ಪ ತರಬೇತಿ ಸಂಸ್ಥೆ ಅಡಿಯಲ್ಲಿ ಮುರಾರ್ಜಿ ಸೈನಿಕ ಶಾಲೆ, ನವೋದಯಕ್ಕೆ ಕೂಡ ತರಬೇತಿಯನ್ನು ನೀಡ್ತಾ ಇದ್ದೀವಿ. ಕಳೆದ ಬಾರಿ ನಮ್ಮ ಸಂಕಲ್ಪ ತರಬೇತಿ ಸಂಸ್ಥೆಯಿಂದ 7 ಜನ ನಮಗೆ ಸೆಲೆಕ್ಷನ್ ಆಗಿದ್ದರು. ಈ ಸರಿ ನಮಗೆ 16ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಮುರಾರ್ಜಿ ವಸತಿ ಶಾಲೆಗೆ ಆಯ್ಕೆ ಆಗ್ತಾರೆ ಅಂತಕ್ಕಂಥದ್ದು ನಮಗೆ ಈ ಮೊನ್ನೆ ಬಿಟ್ಟಿರ್ತಕ್ಕಂಥ ಫಲಿತಾಂಶದಿಂದ ಗೊತ್ತಾಗ್ತಿದೆ. ಈ ಮೂಲಕ ಮುಖ್ಯವಾಗಿ ನಮಗೆ ವಿದ್ಯಾರ್ಥಿಗಳಿಗೆ ಮತ್ತು ಗ್ರಾಮೀಣ ಭಾಗದ ಪ್ರದೇಶದ ಎಲ್ಲ ರೈತಾಪಿ ವರ್ಗದವ್ರಿಗೆ ಈ ಥರದೊಂದು ಹೊಸ ಒಂದು ಇದರಿಂದ ಶುರು ಮಾಡಿಸ್ತಿದ್ವಿ. ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸೋದಾಗಿರ್ಬೋದು, ನೈರ್ಮಲ್ಯದ ಬಗ್ಗೆ ಜಾಗೃತಿ ಮೂಡಿಸೋದಾಗಿರ್ಬೋದು, ಮತ್ತು ಬೀದಿ ನಾಟಕಗಳು ಕೂಡ ಮಾಡಿಸಿದ್ವಿ ಕಳೆದ ಬಾರಿ. ಹಂಗಾಗಿ ವರ್ಷ ಪೂರ್ತಿ ಇದು ವರ್ಷದ ಎರಡನೇ ವರ್ಷದ ಸಂಘದ ವಾರ್ಷಿಕೋತ್ಸವ ಆದರೂ ಕೂಡ ನಾವು ವರ್ಷಕ್ಕೊಂದ್ಸರಿ ಏನು ಕಾರ್ಯಕ್ರಮ ಮಾಡ್ತಾ ಇಲ್ಲ, ನಾವು ನಿರಂತರವಾಗಿ ಮಾಡ್ತಿದ್ದಾರೆ ನಮ್ಮ ನೌಕರರು. ಹಾಗಾಗಿ ನಮ್ಮ ನೌಕರರು, ತಮಲೇಹಳ್ಳಿ ನೌಕರರು ಎಲ್ಲರೂ ಸದಸ್ಯರು ಕೂಡ ಇದರಲ್ಲಿ ತುಂಬ ಆಸಕ್ತಿ ವಹಿಸಿ ಮಾಡ್ತಿದ್ದಾರೆ. ನೋಡೋಣ, ಮುಂದಿನ ದಿನಗಳು ಕೂಡ ನಾವು ಬೇರೆ ಬೇರೆ ಕಾರ್ಯಕ್ರಮಗಳ ಆಯೋಜನೆ ಮಾಡುವಂಥ.
ಈ ಗ್ರಾಮೀಣ ಪ್ರದೇಶದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಇದ್ದರೂ ಕೂಡ ಎಲ್ಲ ಒಂದು ಕಡೆ ನಿರ್ಲಕ್ಷ್ಯ ಒಳಪಟ್ಟಿದ್ದಾವೆ. ಜೊತೆಗೆ ಮಹಿಳೆಯ ಮಕ್ಕಳು ಇತ್ತೀಚಿನ ದಿನಮಾನಗಳಲ್ಲಿ ಜಾಸ್ತಿ ಹೆರಿಗೆ ಟೈಮಲ್ಲಿ ಬಾಣಂತಿಯರು ಸತ್ತೋಗ್ತಾರೆ ಸರ್. ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಸರ್?
ಇಲ್ಲ, ಇದೇನಾಗುತ್ತೆ, ಇದು ನೀವು ಸಂಬಂಧಪಟ್ಟ ವೈದ್ಯಾಧಿಕಾರಿಗಳಿಗೆ, TH ಅವ್ರಿಗೆ, DH ಅವ್ರಿಗೆ ಸ್ವಲ್ಪ ನಿಮ್ಮ ಇದು ಜಗಳೂರು ತಾಲೂಕಲ್ಲಿ ನಮಗೇನಾದ್ರು ನಮ್ದು ಹಳ್ಳಿ ಭಾಗ, ನಮ್ಮಲ್ಲಿ ಮಾತ್ರ ಮಾಹಿತಿ ಇದೆ, ಬೇರೆಯವ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಇಂಟೀರಿಯರ್ ಪ್ಲೇಸ್ ಆಗುತ್ತಲ್ಲ ಸರ್, ಇಲ್ಲಿ ಆ ಥರದ್ದು ಗ್ರಾಮೀಣ ಪ್ರದೇಶಗಳಲ್ಲಿ ಭಾಳ ಬಹುತೇಕಗಳು ಆಗ್ತಾವಲ್ಲ, ಅದಕ್ಕೆ ಸೊಲ್ಯೂಷನ್ ಏನು, ತಮ್ಮ ಪರಿಹಾರ ಏನು?
ಮುಂದಿನ ಇಲ್ಲ, ಏನಾಗುತ್ತೆ ಅಂದರೆ ಮೊದಲೆಲ್ಲ ಈಗ ಈ ಸ್ವಲ್ಪ ಸಾಕಷ್ಟು ಮುಂದುವರೆದಿದೆ, ಸಾಕಷ್ಟು ಈಗ ತಂತ್ರಜ್ಞಾನ ಬಂದಿದೆ, ಅದನ್ನೆಲ್ಲ ಬಳಸ್ಕೋಬೇಕು. ಈಗ ಹೆರಿಗೆ ಸಂದರ್ಭದಲ್ಲಾಗಿರೋದು, ಬಾಣಂತಿಯರ ಆರೈಕೆಗೆ ಸಂದರ್ಭದಲ್ಲಾಗಿರ್ಬೋದು, ತುಂಬ ಕೆಲವು ಪದ್ಧತಿಗಳನ್ನು ಬಿಡಬೇಕು. ಈಗ ಡಾಕ್ಟರ್ಸ್ ಏನು ಹೇಳ್ತಾರೆ ಮತ್ತು ವೈದ್ಯಕೀಯವಾಗಿ ಸಾಕಷ್ಟು ನಮಗೆ ಬದಲಾವಣೆಗಳು ಆಗಿದ್ದಾವೆ, ಅದನ್ನು ಅನುಸರಿಸ್ಬೇಕು. ಮುಖ್ಯವಾಗಿ ನಮಗೇನು ಇನ್ನು ಗರ್ಭಿಣಿಯರದ್ದು ಏನು ತೊಂದರೆಗಳಿರ್ತವೆ, ಆಶಾ ಕಾರ್ಯಕರ್ತರು ಪ್ರತಿ ಮನೆಗೂ ಕೂಡ ಹೋಗಿ ಅವರ ಪ್ರತಿ ತಿಂಗಳು ಅವ್ರನ್ನ ಆರೈಕೆ ಮಾಡೋದು, ಕಾಳಜಿ ಮಾಡೋದು, ಮತ್ತು ಆರೋಗ್ಯದಲ್ಲಿ ಏನೋ ಸಣ್ಣ ಪುಟ್ಟ ಏರುಪೇರಾದರೆ ಅವರಿಗೆ ತುರ್ತು ಆಸ್ಪತ್ರೆಗೆ ಕರ್ಕೊಂಡು ಹೋಗತಕ್ಕಂಥ ವ್ಯವಸ್ಥೆಗಳು ಆಗಬೇಕು.
ಸುಮಾರು ಎಷ್ಟು ಜನ ಭಾಗವಹಿಸ್ತಾರೆ ಸರ್ ಚಿಕಿತ್ಸಾ ಶಿಬಿರ?
ಇವಾಗ ಸುಮಾರು 150ಕ್ಕಿಂತ ಹೆಚ್ಚು ಬಂದಿದ್ದಾರೆ, ಇನ್ನೂ ಕೂಡ ಬರ್ತಾ ಇದ್ದಾರೆ. ಇನ್ನೂ ಟೈಮ್ ಇದೆ, ಇನ್ನೂ ಒಂದು ಗಂಟೆ ಸಮಯ ಇರೋದ್ರಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಮತ್ತು ನಮ್ಮ ಸುತ್ತಮುತ್ತ ಗ್ರಾಮಸ್ಥರು ಇದ್ರ ಸದುಪಯೋಗ ಪಡಿಸ್ಕೋತಾರೆ.
ತಮ್ಮ ಹೆಸರು ಸರ್?
ಶಿವಕುಮಾರ್ ದಂಡಿನ, ನಾನು SP CID ಫಾರೆಸ್ಟಲ್ಲೂ ಮಡಿಕೇರಿಯಲ್ಲಿ ಇರ್ತೇವೆ.
ಫುಲ್ ಧನ್ಯವಾದಗಳು ಸರ್.